ಕಿಚನ್ಗೆ. ಇವತ್ತು ಬೆಂಡೆಕಾಯಿ ರೋಸ್ಟ್ ಮಾಡ್ತಾಯಿದ್ದೀವಿ. ಇದನ್ನ ತೊಳೆದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸಣ್ಣಗೆ ನಾಲ್ಕು ಪಕಡ ಮಾಡ್ಬೇಕು. ಇದನ್ನ ತೊಳೆದು ಇದಕ್ಕೆ ಹಾಕುವ ಸಾಮಾನು ಇವಾಗ ಹೇಳ್ತೀನಿ. ಮೊದಲಿಗೆ ಅಕ್ಕಿ ಹಿಟ್ಟು ಒಂದು ಸ್ಪೂನು, ಕಾರ್ನ್ಫ್ಲೋರ್ ಒಂದು ಸ್ಪೂನು, ಕಡಲೆ ಹಿಟ್ಟು ಒಂದು ಸ್ಪೂನು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚುಟ್ಕೆ ಮೆಣಸಿನ ಪುಡಿ, ಸ್ವಲ್ಪ ಓಮು, ಚುಟ್ಕೆ ಅರಿಶಿನ ಪುಡಿ, ಚುಟ್ಕೆ ಮೆಣಸಿನ್ಕಾಯಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಒಂದ್ಸರಿ ಹೇಳಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳುವ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಕರಿದ್ರೆ ಸೂಪರಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆಗ ಚೆನ್ನಾಗಿರೋ ಅಂಟ್ಕೊಳ್ಳುತ್ತೆ ಇದು. ಇದು ಚೆನ್ನಾಗಿ ಅಂಟ್ಕೊಂಡ್ರೇ ಟೇಸ್ಟ್ ಬರೋದು. ಸ್ವಲ್ಪ ರುಚಿ ನೋಡ್ಕೊಳ್ಳಿ ಫಸ್ಟೇ, ಉಪ್ಪು ಕರೆಕ್ಟ್ ಇದೆಯಾ ಇಲ್ಲ ಅಂತ. ಚೆನ್ನಾಗಿ ಮಿಕ್ಸ್ ಆಗಿದೆ ಇವಾಗ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಆಗಿದೆ. ಈಗ ಹಾಕುವ. ಇದು ಎಣ್ಣೆಲಿ ಕರಿಯುವ. ಇವಾಗ ಆಲ್ರೆಡಿ ಎಣ್ಣೆ ಕಾದಿದೆ, ಮೊದಲೇ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇವಾಗ ಇದು ಹಾಕುವ. ಎಣ್ಣೆ ಕಾದಿದೆ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ವಲ್ಪ ಕಾದಿರುವಾಗ.
ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಚೆನ್ನಾಗಿ ಬೆಂದಿದೆ ಬೆಂಡೆಕಾಯಿ ರೋಸ್ಟು ರೆಡಿಯಾಗಿದೆ. ಇವಾಗ ತೆಗಿವ. ಇದು ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಾಡಿ ಟ್ರೈ ಮಾಡಿ. ಬೆಂಡೆಕಾಯಿ ರೋಸ್ಟ್ ರೆಡಿಯಾಗಿದೆ, ಚಟ್ಪಟ್ ಆಗುತ್ತೆ. ಸಾಯಂಕಾಲ ಟೀ ಟೈಮ್ಗೆ ಇದು ಮಾಡ್ಕೊಂಡು ತಿನ್ಬೋದು. ಇದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ.